Kshiprakranti Media ಚಾನಲ್ನಿಂದ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್ ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ನೋಡಿ, ನಾವು ಹಸುಗಳನ್ನ ದೇವರು ಅಂತ ಪೂಜೆ ಮಾಡ್ತೀವಿ. ಅದರಲ್ಲಿ ಮುಕ್ಕೋಟಿ ದೇವತೆಗಳು ಇದೆ ಅಂತ ನಾವು ಪೂಜೆ ಮಾಡ್ತೀವಿ. ಆದರೆ ನೋಡಿ, ಇಲ್ಲಿ ಅಡ್ನಾಡಿ ನನ್ನ ಮಕ್ಕಳು ಒಂದು ಎತ್ತನ್ನು ತಗೊಂಬಂದು, ಲೋಡ್ ತಗೊಂಬಂದು, ಆ ಲೋಡಲ್ಲಿ ಜಾಗ ಇರೋ ಕಡೆ ಎತ್ತಿನ ಕಾಲಿಗೆ ಮಚ್ಚಲ್ಲಿ ಹೊಡೆದು ಹೊಡೆದು ಗಾಯಗೊಳಿಸಿ ಕಾಲು ಮೂಳೆ ಮುರಿಯೋ ಥರ ಹೊಡಿತಾ ಇದ್ದಾರೆ. ನೋಡಿ, ಎಲ್ಲರ ಕೈಯಲ್ಲೂ ಸುಮಾರು ಒಂದು ಏಳೆಂಟು ಜನ ಮುಚ್ಚಿಡ್ಕೊಂಡು ಅವ್ರನ್ನ ಹೊಡೆಯೋದಕ್ಕೆ ನಿಂತಿರೋದು. ನೋಡಿ, ಇವಾಗ ಇವನು ಒಬ್ಬ ಯಾರೋ ರಾಕ್ಷಸಿ ಪ್ರವೃತ್ತಿಯವನು. ನೋಡಿ, ಲಾರಿ ಎಕ್ಬಿಟ್ಟು ಒಳಗಡೆ ಹೋಗಿ ಎತ್ತಿಗೆ ಮುಂಗಾಲು ಹೊಡಿತಾನೆ ಮುಚ್ಚಲ್ಲಿ. ನೋಡಿ, ಮೂತಿಗೆ ಹೊಡಿತಾನೆ. ಆಗ ಅದು ಸುಸ್ತಾಗಿ ಬೀಳುತ್ತೆ ಪಾಪ. ಅದಾದಮೇಲೆ ಈ ಲಾರಿದು ಹಿಂದಗಡೆ ಟ್ರಕ್ಕದು ಇದೇನೈತೆ ಅದನ್ನು ಓಪನ್ ಮಾಡ್ತಾರೆ. ಓಪನ್ ಮಾಡಿಬಿಟ್ರೆ ಅದು ಎಷ್ಟು ಪಾಪ ನೋವಿನಲ್ಲಿ ಕೆಳಗಡೆ ಬರೋದಕ್ಕೆ ಬರುತ್ತೆ, ಬಿದ್ದೋಗ್ಬಿಡುತ್ತೆ. ನೋಡಿ, ಅದು ಬಿಡಿಸ್ಕೊಳ್ಳೋದಕ್ಕೆ ಏನು ಮಾಡಿದ್ರು ಆಗ್ತಾಯಿಲ್ಲ, ಅಷ್ಟು ಗಟ್ಟಿಗೆ ಕಟ್ಬಿಟ್ಟಿದ್ದಾರೆ. ಜೊತೆಗೆ ಆ ಮೂಗ್ದಾರದ ಹಗ್ಗಕ್ಕೆ ಸರಿ ಸುಮಾರು ಮೂವತ್ತರಿಂದ ನಲ್ವತ್ತು ಜನ ಇಟ್ಕೊಂಡಿದ್ದಾರೆ. ನೋಡಿ, ಅದನ್ನು ನೋಡಿ ಹೆಂಗೆ ಇಟ್ತಾ ಇದ್ದಾನೆ. ಇಂಥ ನರಭಕ್ಷಕರು, ಇಂಥ ನರರಾಕ್ಷಸರು ಇರಬೇಕಾ ಭೂಮಿ ಮೇಲೆ? ನಿಜವಾಗ್ಲೂ ಅಯ್ಯೋ ಅನಿಸುತ್ತೆ. ನಾವು ನಮ್ಮ ಮಕ್ಕಳಿಗೆ, ನಮಗೆ ಎಲ್ಲ ಈ ಹಾಲನ್ನ ಅವಲಂಬಿಸ್ತೀವಿ. ನೋಡಿ, ಎಷ್ಟು ರಣಕೇಕೆ ಹಾಕ್ತಾರೆ ಹೊಡೆದ್ಬಿಟ್ಟು. ನೋಡಿ, ಇದು ನಿಜವಾಗ್ಲೂ ಅಕ್ಷಮ್ಯ. ಇದು ನರರೂಪದ ರಾಕ್ಷಸರನ್ನು ಸಿದ್ದರಾಮಯ್ಯ ಸರ್ಕಾರ ಏನು ಮಾಡ್ತಾೈತೆ ಅಥವಾ ಏನು ಮಾಡುತ್ತೆ? ಏನು ಮಾಡಲ್ಲ. ಅವರು ಹಸುಗೆ ನೋಡಿ ಪಾಪ ಎಷ್ಟು ಒದ್ಲಾಡ್ತಾ ಐತೆ ಪಾಪ. ಹಿಂದೆ ಕಾಲು ಮುಂದೆ ಕಾಲು ಎಲ್ಲದಕ್ಕೂ ಹೊಡೆದ್ಬಿಟ್ಟಿದ್ದಾರೆ. ನೋಡಿ, ಇನ್ನೂ ಹೊಡಿತಾ ಇದ್ದಾರೆ ಪಾಪ. ಅದು ಏನು ಒದ್ಲಾಡ್ತಾ ಐತೆ ಜೀವ ಉಳಿಸ್ಕೊಳ್ಳೋದಕ್ಕೆ ಪಾಪ. ಇಂಥ ಒಂದು ವಿಚಿತ್ರವಾದಂಥ, ಹಾಗೆ ಇಷ್ಟು ವಿಕಾರವಾದಂಥ ಚಿತ್ರಣ ನೋಡಬೇಕಾ ನಾವು? ಇನ್ನು ನಾವು ಬದುಕಿದೀವ, ಹಿಂದೂ ಧರ್ಮದಲ್ಲಿ ಇದ್ದೀವ ನಾವು ಅನ್ನೋಂಥದ್ದು ಒಂದು ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ. ಯಾಕೆಂದರೆ ಇವತ್ತು ಭಾರತದ ಯಾವ ಮೂಲೆಗೆ ಹೋದರೂ ಕೂಡ ಇಂಥದ್ದೇ ಅಟ್ಟಹಾಸ ಜಾಸ್ತಿ ಆಗೋಗ್ಬಿಟ್ಟಿದೆ. ಕೇವಲ ಹಸುಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ನೋಡಿ ಎಷ್ಟು ಜನ ನೋಡಿ ನೋಡಿ ಒಂದು ಹಸು ಮೇಲೆ ಸರಿಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಜನ ಅದು ಮೊಚ್ಚೇಟು ಹೊಡೆದು ಅದನ್ನು ನರಕ ಎಲ್ಲೈತೆ ಅಂತ ತೋರಿಸ್ತಾ ಇದ್ದಾರೆ. ಇಂಥ ಒಂದು ಮೂಕ ಪ್ರಾಣಿಗೆ ನೋಡಿ ಅಪ್ಪ ಹೆಂಗೆ ಚುಚ್ತಾ ಇದ್ದಾನೆ ನೋಡಿ, ಕುತ್ತಿಗೆಗೆ ಹಾಕಿ ಅಬ್ಬಬ್ಬಬ್ಬಾ, ಅದು ಎಷ್ಟು ನರಕಯಾತನೆ ಪಟ್ಟು ಪ್ರಾಣ ಬಿಟ್ಟಿರಬೇಕು. ಇದೇ ನರಕಯಾತನೆ ಈ ಲೋಫರ್ ನನ್ನ ಮಕ್ಕಳಿಗೆ ಯಾವಾಗ ಬರುತ್ತೆ, ಈ ಅಲ್ಕಟ್ ನನ್ನ ಮಕ್ಕಳಿಗೆ ಯಾವಾಗ ಬರುತ್ತೆ? ದಯವಿಟ್ಟು ಸರ್ಕಾರ ಏನು ಮಾಡ್ತಾಯಿದೆ, ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ತು ಇದರ ಸಂಪೂರ್ಣ ಹೊಣೆ ಅಥವಾ ಸರ್ಕಾರ ಹೊರಬೇಕು, ಇಲ್ಲ ಅಂತಂದರೆ ಇವ್ರನ್ನ ಕಾನೂನು ಕ್ರಮಕ್ಕೆ ಒಳಪಡಿಸಿ ಸರಿಯಾದ ಸೂಕ್ತವಾದ ತನಿಖೆ ನಡೆಸಿ ಇವ್ರಿಗೆಲ್ಲ ಪನಿಷ್ಮೆಂಟ್ ಕೊಡಬೇಕು. ಹಸುಗೆ ಯಾವ ರೀತಿ ಇವತ್ತು ಅವರು ನೋವು ಕೊಟ್ಟು ವಿಚಿತ್ರವಾಗಿ ಚಿತ್ರ ವಿಚಿತ್ರವಾಗಿ ಚುಚ್ಚಿ ಸಾಯಿಸಿದ್ದಾರೆ, ಅದೇ ಥರ ಇವ್ರಿಗೂ ನರಗಳು ಕಟ್ ಮಾಡಿ ಕಳಿಸ್ಬೇಕು ಮನೆಗೆ. ಮಾತ್ರ ಈ ನರರೂಪದ ರಾಕ್ಷಸರಿಗೆ ತಾವು ಮಾಡಿದಂಥ ಕೃತ್ಯದ ಬಗ್ಗೆ ಹಾಗೆ ತಾವು ಮಾಡ್ತಾ ಇರ್ತಕ್ಕಂಥ ಅಚಾತುರ್ಯದ ಬಗ್ಗೆ ಒಂದಷ್ಟು ಅರಿವುಂಟಾಗುತ್ತೆ. ಇಲ್ಲ ಅಂತಂದರೆ ಸರ್ಕಾರ ಇದೇ ಥರ ಬಿಟ್ಟರೆ ಇದು ಕೇವಲ ಏನು ಮನುಷ್ಯನಿಗೆ ಇರುವಂಥ ಎಷ್ಟು ಕೂದಲೈತಲ್ಲ, ಆ ಕೂದಲಲ್ಲಿ ಒಂದು ರೋಮ ಅಷ್ಟೇ ಇದು. ಇಂಥದ್ದು ಸಾವಿರ ಲಕ್ಷ ಕೋಟಿ ಇಡೀ ನಮ್ಮ ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ಅರಾಜಕತೆ, ಹಾಗೆ ಈ ಕಿತ್ತೋಗಿರೋಂಥ ಓಲೈಕೆ ಮಾಡುವಂಥ ಸರ್ಕಾರ, ಎಲ್ಲಿವರೆಗೂ ಇಂಥ ಓಲೈಕೆ ಮಾಡೋ ಸರ್ಕಾರ ಇರುತ್ತೆ, ಎಲ್ಲಿವರೆಗೂ ಇಂಥ ಅಭ್ಯಪಾರಿ ರಾಜಕಾರಣಿಗಳಿರ್ತಾರೆ, ಅಲ್ಲಿವರೆಗೂ ಇದು ನಿತ್ಯ ನಿರಂತರವಾಗಿರ್ತೈತೆ. ಕೃತ್ಯಗಳನ್ನು ಓಲೈಕೆ ರಾಜಕಾರಣ ಮಾಡದಿರ ನೀವು ಸರಿಯಾದ ಮಾರ್ಗದರ್ಶನದಲ್ಲಿ ಧರ್ಮದ ರಕ್ಷಣೆ ಹಾಗೆ ಧರ್ಮ ಸಂಸ್ಥಾಪನೆ ಮಾಡಿದಾಗ ನಮ್ಮ ಧರ್ಮ, ನಮ್ಮ ಸಮಾಜ, ನಮ್ಮ ಬಂಧು ಮಿತ್ರರು, ನಮ್ಮ ಬಳಗ ಎಲ್ಲವೂ ಸುಸಜ್ಜಿತವಾಗಿ, ಸುಲಲಿತವಾಗಿ, ಸುದೀರ್ಘವಾಗಿ ಬದುಕ್ತಾರೆ. ಅದರಲ್ಲಿ ಎರಡು ಮಾತಿಲ್ಲ. ನಿಮ್ಮ ಓಲೈಕೆ ರಾಜಕಾರಣ ಬಿಟ್ಟು ನೀವು ಇವತ್ತು ರಾಜಕಾರಣ ಮಾಡ್ತೀರಾ, ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಕೂಡ ಇದೇ ಗತಿ ಬರೋದು.
ನೂರಾರು ರೋಗ ರುಜಿನಗಳು ಬಂದು ಸಾಯ್ತವೆ ನಿಮ್ಮ ಮಕ್ಕಳು, ಅರ್ಥ ಮಾಡ್ಕೊಳ್ಳಿ. ಇದನ್ನು ಬಿಡಿ ಫಸ್ಟು ಓಲೈಕೆ ರಾಜಕಾರಣ. ಇವ್ರಿಗೆ ಏನು ಪನಿಷ್ಮೆಂಟ್ ಕೊಡಬೇಕೋ ಅದನ್ನು ಕೊಡೋದ್ರಲ್ಲಿ ಮುಂದಾಗಿ ಅಂತ ಹೇಳ್ತಾ ನೋಡಿ, ಇದಾಗಿತ್ತು ಇವತ್ತಿನ ವಿಶೇಷ. ನಿತ್ಯ ನಿರಂತರವಾಗಿ ನೋಡ್ತಾಯಿರಿ, ಇಂಥ ಇನ್ನೂ ಹಲವಾರು ವೀಡಿಯೋಗಳು ಬರ್ತಾ ಇರ್ತವೆ. ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ಕಾರ, ಬಾಯ್ ಬಾಯ್ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.